ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯಗೆ ಡಬಲ್ ಎಚ್ಚರಿಕೆ. ಬದಲಾಯಿತು ನೋಡಿ ಸಿದ್ದರಾಮಯ್ಯನವರ ಲಾ ಹೋರಾಟ. ಸಿದ್ದರಾಮಯ್ಯನವರು ಲೀಗಲ್ ಟೀಮ್ಗೆ ಹೊಸ ಟಚ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಪರ ಅಖಾಡಕ್ಕಿಳಿದಿದ್ದಾರೆ ಸುಪ್ರೀಂ ಲಾಯರ್ಸ್. ಸಿದ್ದು ಬೆನ್ನೆಲುಬಾಗಿ ನಿಂತಿದ್ದಾರೆ ಇಬ್ಬರು ಸುಪ್ರೀಂ ಕೋರ್ಟ್ ಲಾಯರ್ಸ್ಗಳು. abhishek manu singhvi ಮತ್ತು kapil sibal ಕಣಕ್ಕಿಳಿದಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಸಿಎಂಗೆ ಹಿನ್ನಡೆಯಾಗಿತ್ತು. ತನಿಖೆಗೆ ಅನುಮತಿಯನ್ನ ನೀಡಿ ರಾಜ್ಯಪಾಲರ ಆದೇಶವನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸಿದ್ರು. ಇನ್ನು ನ್ಯಾಯಮೂರ್ತಿ ನಾಗಪ್ರಸನ್ನ ಏಕಸದಸ್ಯ ಪೀಠದಿಂದ ವಿಚಾರಣೆಗಳು ನಡೆದಿತ್ತು. ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿದಿತ್ತು ಏಕಸದಸ್ಯ ಪೀಠ. ಹೀಗಾಗಿ ಈಗ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ ಸಿದ್ದರಾಮಯ್ಯನವರು. ಈ ಬಾರಿ ಹಿನ್ನಡೆ ಆಗದಂತೆ ಸಿಎಂ ಸಿದ್ದರಾಮಯ್ಯನವರು ಕಂಪ್ಲೀಟ್ ಮುನ್ನೆಚ್ಚರಿಕೆಯನ್ನ ವಹಿಸಿದ್ದಾರೆ. ಹೀಗಾಗಿ ಇಬ್ಬರು ಅನುಭವಿ ಲಾಯರ್ಸ್ಗಳ ಮೊರೆ ಹೋಗಿದ್ದಾರೆ ಸಿಎಂ. ಕಪಿಲ್ ಸಿಬಲ್ ಎಂಟ್ರಿಯಿಂದ ಸಿದ್ದರಾಮಯ್ಯಗೆ ಆನೆಯ ಬಲ ಬಂದಿದೆ ಸುಪ್ರೀಂ ಲಾಯರ್ಸ್. ಈ ಬಾರಿ ಆದ್ರೂ ಸಿಎಂ ಸಿದ್ದರಾಮಯ್ಯಗೆ ರಿಲೀಫ್ ಸಿಗುತ್ತಾ ಹಾಗಾದ್ರೆ? ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿಯನ್ನ ನೀಡಿದ ರಾಜ್ಯಪಾಲರ ಆದೇಶವನ್ನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಮೊದಲ ಹಂತದಲ್ಲೇ ಏಕಸದಸ್ಯ ಪೀಠದಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿತ್ತು. ಹೀಗಾಗಿನೇ ಈ ಬಾರಿ ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ಡಬಲ್ ಎಚ್ಚರಿಕೆಯನ್ನ ವಹಿಸಿದ್ದಾರೆ. ಇದರಿಂದಾನೇ ಈಗ ಬದಲಾಯಿತು ನೋಡಿ ಸಿದ್ದರಾಮಯ್ಯನವರ ಲಾ ಹೋರಾಟಗಳು. ಲೀಗಲ್ ಟೀಮ್ಗೆ ಹೊಸ ಟಚ್ ಅನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪರ ಈ ಬಾರಿ ಅಖಾಡಕ್ಕೆ ಇಳಿತಾ ಇರುವಂತದ್ದು ಸುಪ್ರೀಂ ಕೋರ್ಟ್ ಲಾಯರ್ಸ್. ಸಿದ್ದುಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಆ ಇಬ್ಬರು ಸುಪ್ರೀಂ ಕೋರ್ಟ್ ಲಾಯರ್ಸ್ ನೋಡಿ. abhishek manu singhvi ಮತ್ತು kapil sibal ಈ ಬಾರಿ ಕಣಕ್ಕಿಳಿತಿದ್ದಾರೆ. ಹೈಕೋರ್ಟಿನಲ್ಲಿ ಈ ಹಿಂದೆ ಏಕಸದಸ್ಯ ಪೀಠದಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿತ್ತು. ತನಿಖೆಗೆ ಅನುಮತಿಯನ್ನ ನೀಡಿದ ರಾಜ್ಯಪಾಲರ ಆದೇಶವನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸಿದ್ರು. ಆದರೆ ನ್ಯಾಯಮೂರ್ತಿಗಳಾದ ನಾಗಪ್ರಸನ್ನ ಅವರಿದ್ದಂತಹ ಏಕಸದಸ್ಯ ಪೀಠದಿಂದ ವಿಚಾರಣೆಗಳು ನಡೆದಿತ್ತು. ಆಗ ರಾಜ್ಯಪಾಲರ ಆದೇಶವನ್ನ ಏಕಸದಸ್ಯ ಪೀಠ ಎತ್ತಿ ಹಿಡಿದಿತ್ತು. ಇದರಿಂದಾಗಿನೇ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿತ್ತು. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರೋದನ್ನ ಏಕಸದಸ್ಯ ಪೀಠ ಅದನ್ನ ಸರಿ ಅಂತ ಹೇಳಿ ಅದನ್ನ ಎತ್ತಿ ಹಿಡಿದಿತ್ತು. ಹೀಗಾಗಿ ಈ ಬಾರಿ ಎಚ್ಚರಿಕೆಯನ್ನ ವಹಿಸಿಕೊಂಡಿದ್ದಾರೆ. ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ ಸಿದ್ದರಾಮಯ್ಯನವರು. ಈ ಬಾರಿ ಹಿನ್ನಡೆ ಆಗದಂತೆ ಕಂಪ್ಲೀಟ್ ಮುನ್ನೆಚ್ಚರಿಕೆ ಇದೆ. ಹೀಗಾಗಿ ಇಬ್ಬರು ಅನುಭವಿಯ ಲಾಯರ್ಗಳ ಮೊರೆ ಹೋಗಿದ್ದಾರೆ. ಕಪಿಲ್ ಸಿಬಲ್ ಎಂಟ್ರಿಯಿಂದ ಸಿದ್ದರಾಮಯ್ಯಗೆ ಆನೆ ಬಲ ಬಂದಿದೆ. ಈ ಬಾರಿ ಆದ್ರೂ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಮೂಡಿದೆ.